Whoa!
Hi hello ಸ್ನೇಹಿತರೆ, welcome back to YK family. ಇವತ್ತಿನ ದಿನ ನಾನು ತೋಟದ ಮನೆ ಹತ್ರ ಬಂದಿದ್ದೀನಿ ನೋಡಿ. ಹಾಗೆ ಇವತ್ತು ಮುಸ್ಕಿನ ಜೋಳ ಅಂದರೆ ಬೇಬಿ ಕಾರ್ನ್ ಏನಿದೆ ಅದರಿಂದ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಈ ಸಣ್ಣ ಸಣ್ಣಕ್ಕಿರೋದನ್ನ ಕಿತ್ಕೊಳ್ತಾ ಇದ್ದೀನಿ ನೋಡಿ, ಈ ಸೈಜಲ್ಲಿರುವಂಥದ್ದು.
Whoa!
ನೋಡಿ, ಇಷ್ಟು ಸಿಕ್ತು. ಆಗಲೇ ಖಾಲಿ ಆಗಿಬಿಟ್ಟಿತ್ತು, ಅಂದರೆ ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡ ಸೈಜ್ ಆಗಿಬಿಟ್ಟಿತ್ತು. ನಾನು ಮೊದಲೇ ತೊಗೋಬೇಕಿತ್ತು, ಸ್ವಲ್ಪ ಲೇಟಾಗಿ ಹೋಗಿದ್ನಲ್ವ, ಎಲ್ಲ ಆಗಲೇ ದೊಡ್ಡದಾಗಿ ಬಲ್ತೋಗಿತ್ತು. ನನಗೆ ಸಿಕ್ಕಿದ್ದು ಇಷ್ಟೇ ನೋಡಿ. ಈ ಸೈಜ್ನಲ್ಲಿರೋದನ್ನ ತಗೊಂಡ್ರೆ ಸಾಕಾಗುತ್ತೆ ಈ ರೆಸಿಪಿ ಮಾಡೋದಕ್ಕೆ. ನೋಡಿ, ಇದೆಲ್ಲ ವೇಸ್ಟು. ಸುಕರುಗಳಿದ್ರೆ ಕೂಡ ಹಾಕ್ಕೋಬೋದು. ಫೈನಲಿ ಇದು ರೆಡಿಯಾಗಿದೆ. ಬನ್ನಿ ಇವಾಗ ಒಲೆ ಹಚ್ಚಿಸಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಬೇಬಿ ಕಾರ್ನ್ ಬಜ್ಜಿ ಅಥವಾ ಬೇಬಿ ಕಾರ್ನ್ 65 ಮಾಡ್ತಾಯಿದೆಯಾ? ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳೇನಿತ್ತು ಅದನ್ನೆಲ್ಲ ತಂದು ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇವಾಗ ಈ ಬೇಬಿ ಕಾರ್ನ್ಗಳೇನಿದೆ ಅದನ್ನು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ನೀರೊಳಗಡೆ ಒಂದು 5 ನಿಮಿಷ ಬೇಯಿಸ್ತಾ ಇದ್ದೀನಿ. ಇನ್ನೊಂದು ಕಡೆ ತುಂಬ ಚಿಕ್ಕ ಸೈಜಲ್ಲಿತ್ತಲ್ಲ ಅದನ್ನು ಮಧ್ಯ ಮಧ್ಯೆ ಸೀಳ್ಕೊತಾ ಇದ್ದೀನಿ ಅಷ್ಟೇ, ಏನು ಬೇಯಿಸ್ಲಿಕ್ಕೆ ಇಡ್ತಾಯಿಲ್ಲ. ಹಾಗೆ ಮಸಾಲೆ ಏನಿರುತ್ತೆ ಅದಕ್ಕೆ ಹಾಕಿ ಒಂದೇ ಸಲ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೋದು. ಸ್ವಲ್ಪ ದೊಡ್ಡ ಸೈಜಲ್ಲಿರೋದನ್ನ ಈ ರೀತಿ ಒಂದು 2 ನಿಮಿಷ ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಸಾಫ್ಟ್ ಆದರೆ ಎಣ್ಣೆಲಿ ಹಾಕಿ ಕರಿಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ನೋಡಿ. ಇದು ದೊಡ್ಡ ಸೈಜಲ್ಲಿರೋದು, ಇದು ಸಣ್ಣ ಸೈಜಲ್ಲಿರೋದನ್ನ ಹಾಗೆ ತೆಗೆದಿಟ್ಕೊಂಡು ಸೀಳ್ಕೊತಾ ಇದ್ದೀನಿ ಈ ಥರ ನೋಡಿ. ಈ ಸೈಜ್ನಲ್ಲಿ ಮಾಡಿಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ಇವಾಗ ನೋಡ್ರಿ, ಇದಕ್ಕೆ ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀನಿ.
ನಾವು ಬೇಯಿಸಿರೋದನ್ನು ಕೂಡ ಅದೇ ಥರ ಇಟ್ಕೊಳ್ಳಿ.
3 ಸ್ಪೂನಷ್ಟು ಮೈದಾ ಹಿಟ್ಟು, 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. 1 ಸ್ಪೂನು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನೀಟಾಗಿ ಒಂದೊಳ್ಳೆ ಮಿಕ್ಸ್ ಕೊಡಿ.
ನಾನು ಹಾಕ್ತೀನಿ ನೀರು.
ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಪೂರ್ತಿ ಹಾಕ್ಬಿಡು.
ಇಡ್ಲಿ ಬ್ಯಾಟರ್ ಟೈಪ್ ಅಂದರೆ ಇಷ್ಟು ಹದವಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿಗೂ ಇರಬಾರ್ದು, ಅಷ್ಟು ತೆಳುವಾಗೂ ಇರಬಾರ್ದು. ಸೇಮ್ ಬಜ್ಜಿ ಹಿಟ್ಟನ್ನ ನೀವು ಯಾವ ರೀತಿ ಕಲಿಸ್ಕೋತೀರಾ ಆ ರೀತಿ ನೋಡಿ ಈ ಥರ ಕಲಿಸ್ಕೊಳ್ಳಿ. ಬನ್ನಿ ಇವಾಗ ಎಣ್ಣೆ ಕಾಯ್ಲಿಕ್ಕಿಡೋಣ. ನೋಡಿ, ಎಣ್ಣೆ ಕಾಯ್ದಿದೆ. ಇವಾಗ ನಾವೇನು ಇಟ್ಕೊಂಡಿದ್ವಿ ಬೇಬಿ ಕಾರ್ನ್ಗಳು, ಅದನ್ನೆಲ್ಲ ಈ ಒಂದು ಬ್ಯಾಟರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಒಂದೊಳ್ಳೆ ಮಿಕ್ಸ್ ಕೊಡಿ ಹಾಕ್ಕೊಂಡು ಈಗ ಒಂದೊಂದೇ ಬಿಡಿಬಿಡಿಯಾಗಿ ಎಣ್ಣೆ ಒಳಗಡೆ ಹಾಕ್ಕೊಳ್ಳಿ. ಒಟ್ಟೊಟ್ಟಿಗೆ ಹಾಕೋಬೇಡಿ, ಯಾಕಂದರೆ ಎಲ್ಲ ಒಟ್ಟೊಟ್ಟಿಗೆ ಇರುತ್ತೆ, ಅದು ಚೆನ್ನಾಗಿ ಕರಿಯೋದಕ್ಕೆ ಕ್ರಿಸ್ಪಿಯಾಗಿ ಸಿಗಲ್ಲ ನಿಮಗೆ, ಮೆತ್ತ ಮೆತ್ತಗೆ ಸಿಕ್ಬಿಡುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕು. ನಿಮಗೆ ಇಲ್ಲಿ ಕಲರು ಸ್ವಲ್ಪ ಡಿಮ್ಮಾಗಿ ಕಾಣ್ತಿರ್ಬೋದು, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲೆಲ್ಲ ಸ್ವಲ್ಪ ಕಲರ್ ಆ್ಯಡ್ ಮಾಡ್ತಾರೆ. ನಾನಿಲ್ಲಿ ಯಾವುದೇ ರೀತಿಯಾದಂತಹ ಫುಡ್ ಕಲರ್ ಹಾಕಿಲ್ಲ, ನ್ಯಾಚುರಲ್ಲಾಗಿ ಮಾಡ್ತಾಯಿದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ. ನೋಡಿ, ಈ ರೀತಿ ಕಂದು ಬಣ್ಣ ಬರೋವರೆಗೂ ಕರ್ಕೊಂಡ್ರೆ ಸಾಕು. ನೋಡಿ, ರೆಡಿ ಆಯಿತು. ಇದಕ್ಕೆ ಬೇಕಾದರೆ ಟೊಮೊಟೊ ಸಾಸ್ ಅಥವಾ ಟೊಮೊಟೊ ಕೆಚಪ್ ಅದನ್ನು ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೇನೂ ಕೂಡ ತಿನ್ಕೋಬೋದು. ಸಂಜೆ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಒಳ್ಳೆ ಗುಡ್ ಫುಡ್ ಅಂತ ಹೇಳ್ಬೋದು. ನಾನಿಲ್ಲಿ ನಿಮಗೆ ಎರಡು ರೀತಿಯಾಗಿ ತೋರಿಸಿದ್ದೀನಿ. ಒಂದು, ನೀರಲ್ಲಿ ಬಿಸಿ ಮಾಡಿ ಈ ಬೇಬಿ ಕಾರ್ನ್ಗಳನ್ನು ಹಾಕ್ಕೊಂಡು 2 ನಿಮಿಷ ಆದಮೇಲೆ ಅದನ್ನು ತೆಗೆದು ನಂತರ ಆ ಮಸಾಲೆ ಏನಿರುತ್ತೆ ಅದಕ್ಕೆ ಹಾಕಿ ಮಾಡೋವಂಥದ್ದು. ಇನ್ನೊಂದು, ಡೈರೆಕ್ಟಾಗಿ ಅದನ್ನು ಮಧ್ಯಕ್ಕೆ ಸೀಳ್ ಮಾಡಿಕೊಂಡು, ಅಂದರೆ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಮಾಡಿಕೊಂಡು ಎಣ್ಣೆಲಿ ಹಾಕಿ ಕರ್ಕೊಳ್ಳೋದು. ನಿಮಗೆ ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಳಿ, ಎರಡೂ ಕೂಡ ಒಳ್ಳೆ ಟೇಸ್ಟನ್ನೇ ಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಕೂಡ ಎಲ್ಲ ರೆಡಿ ಆದಮೇಲೆ ತಿಂದು ನೋಡ್ತಾಯಿದ್ದೀನಿ, ಒಳ್ಳೆ ಟೇಸ್ಟ್ ಕೂಡ ಬಂದಿದೆ.
ಸಾಕಲ್ವಾ?
ಹ್ಞೂ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಟೇಸ್ಟಿಯಾಗಿರುವಂತಹ ಒಂದು ಸ್ನ್ಯಾಕ್ಸ್ ರೆಡಿ ಆಯಿತು. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.